Hello everyone, welcome back to my channel. Before we start this video, don't forget to like and subscribe. Today I'm gonna cook with my da- daddy.
So ಏನು cooking Karthik?
We are cooking green chicken.
We are cooking.
So the ingredients. Okay, so ಏನು ಮಾಡ್ತಾ ಇದ್ದೀರಾ ಕಾರ್ತಿಕ್ ಇವತ್ತು?
We are making green chicken.
ನಾಲಾ.
ಇವತ್ತು ನಾವು ಚಿಕನ್ ಕೈಮಾ ಸಾರು ಮಾಡ್ತಾ ಇದ್ದೀವಿ.
Yeah, chicken kheema masala.
You like?
Yeah.
ನಿನ್ ಕೈಮಾ ಇಷ್ಟನಾ?
<laughs> You like it?
so ಇವತ್ತು ನಾನು ಇವಳಿಗೆ ಅವರಪ್ಪ ಮಾಡೋ ಕೈಮಾ ಸಾರು ತುಂಬಾ ಇಷ್ಟ. ಸೊ ಚಿಕನ್ ಕೈಮಾ ಸಾರು ಮಾಡೋದು ಹೇಗೆ ಅಂತ ಸಂಚಿತಾ ಜೊತೆ
Karthik.
Karthik. ಏಯ್.
Fine.
So ಬಿಸಿ ಬಿಸಿ ಕೈಮಾ ಸಾರು ಮುದ್ದೆ ತಿನ್ನೋಣ ಇವತ್ತು. Okay Okay.
Yeah.
so ಏನೇನು ಇಂಗ್ರೀಡಿಯೆಂಟ್ಸ್ ಬೇಕು Karthik?
Let's see the ingredients. Fine.
ಹ್ಞೂ
Let's see.
We need
Onion,
ಹ್ಞೂ ಹ್ಞೂ
we need onion, egg, coconut, these things.
ಹ್ಞೂ What is this?
I don't know.
ಏನಿದ?
grams,
Grams, green chili, coriander leaf, chicken, boneless chicken, and
green chilli, coriander leaf, boneless chicken.
Tell in Kannada.
ಇಲ್ಲ. ಹ್ಞೂ ಸೊ ಇದರೊಳಗೆ ನಾನೇನು ತೊಗೊಂಡಿದ್ದೀನಿ ಅಂದರೆ ಜಿಂಜರ್ ಗಾರ್ಲಿಕ್ ಪೇಸ್ಟ್, ಗಸಗಸೆ ಸ್ವಲ್ಪ, ಸ್ವಲ್ಪ ಚಕ್ಕೆ, ಲವಂಗ, ಮೆಣಸು, ಧನಿಯಾ ಪುಡಿ, ಅರಿಶಿನ ಪುಡಿ, ಒಂದು ಐದು ಗೋಡಂಬಿ, ಒಂದು ಆರು ಆ, ಬಾದಾಮಿ.
ಏನಿದು? ಏನೇನಿದು? ಹ್ಞೂ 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 ಸೊ ಇದು ಮಿಕ್ಸಿಗಾ?
ಏನೇನು ಮಿಕ್ಸಿಗೆ ಹಾಕ್ತೀನಿ ಅಂದರೆ ಈ ಐಟಮ್ಸ್ನ ಮಿಕ್ಸಿಗೆ ಹಾಕ್ತೀನಿ.
ಇದರಲ್ಲಿರೋದು ಇಷ್ಟುನು?
ಅದ್ರ ಕೆಳಗಡೆ ಸ್ವಲ್ಪ ಟೊಮ್ಯಾಟೊ,
huh,
ಹ್ಞೂ
huh?
ತೆಂಗಿನಕಾಯಿ, ಆನಿಯನ್ನು, ಹಸಿಮೆಣಸಿನ್ಕಾಯಿ ಮತ್ತು ಇದೆರಡು ಕಡಲೆ ಮತ್ತು ಕೊತ್ತಂಬರಿ ಸೊಪ್ಪು ಎರಡನ್ನು ಮಿಕ್ಸಿಗೆ ಹಾಕ್ತಾ ಇದ್ದೀನಿ.
ಹಾಂ ಹಾಂ ಹ್ಞೂ
We already said that.
ಓಕೆನಾ? What?
I said that and he's repeating it.
Is repeating is you are a master chef. ಅವ್ನು ನಿನ್ನ ಫಾಲೋ ಮಾಡ್ತಾ ಇದ್ದಾನಲ್ವಾ?
Yes.
You are teaching Karthik keema ಸಾರು?
No, he's te- teaching me. I don't know how to cook. I only cook with toy things.
Okay. <laughs> Let start.
Okay, let start.
Yes!
Let's take the mixer.
Yes!
ಏನು ಮಾಡೋಣ?
Somebody.
ಮಿಕ್ಸಿ ತೊಗೊಳ್ಳೋಣ.
Yeah?
ಇಲ್ಲಿಡು ಇಲ್ಲಿಡು,
ಸೊ
Huh?
ಕಾಣಿಸಲ್ಲ ಮಿಕ್ಸಿಗೆ ಏನೇನು ಹಾಕ್ತೀರಾ ಅಂತ. ಹ್ಞೂ ಓಕೆ.
ಮಿಕ್ಸಿಗೆ ಫಸ್ಟು ನಾನೇನು ಮಾಡ್ತೀನಿ, ದಪ್ಪ ಕಟ್ ಮಾಡಿರೋ ಆನಿಯನ್ನು.
Can I put?
ಹಾಂ, you can put.
Can I put?
Yeah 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 I
ಸ್ಲೋಲಿ ನಾನು.
This onion you need to put half ಅಷ್ಟೇ ಅಷ್ಟು ಮಾತ್ರ ಹಿಂಗೆ ಹಾಕು.
ಹ್ಞೂ ಏನಿದು? ಈರುಳ್ಳಿ. ಹೇಳು.
ಈರುಳ್ಳಿ.
ಸೊ ಮಿಕ್ಸಿಗೆ
ಈರುಳ್ಳಿ.
ಹಾಂ ಈರುಳ್ಳಿ.
ಪುಟ್ this ಓಕೆ ಏನ ಆಮೇಲೆ
ಓಕೆ, ಆಮೇಲೆ ಇನ್ನೇನು ಹಾಕ್ತಿದ್ಯಾ?
Tomato.
ಹ್ಞೂ
ಟೊಮ್ಯಾಟೋನ ಕನ್ನಡದಲ್ಲಿ ಏನಂತಾರೆ?
ಹಾಕು ಟೊಮ್ಯಾಟೊ.
ಏನಂತಾರೆ? ಆ, ಹಾಕು.
ಹಾಕು. ನಾಟ್ ಫುಲ್ಲಿ, ಸ್ವಲ್ಪ.
ಓಕೆ.
Enough!
ಇರು ಇರು ಇರು.
ಇರಲಿ, ಒಂದು ನಿಮಿಷ ಇರು.
You're putting the whole thing.
Okay. Half of coconut.
What is this?
It's coconut.
ಹ್ಞೂ.
Half, half, half. No, stop.
ಸ್ವಲ್ಪ ಸ್ವಲ್ಪ. ಹ್ಞೂ.
Stop. Little more.
ಹಾಂ, ಏನ
Yeah. Yeah.
ಇದೇನಿದು?
ಕಡಲೆ.
ಕಡಲೆ.
ಹ್ಞೂ.
And then this I put.
Karthik will put. ಏನೇನಿದೆ ಸಂಚಿತ ಇದರಲ್ಲಿ?
ಅದು
ಹಾಂ, ಹೇಳಿ ಹೇಳಿ,
ಲವಂಗ,
ಡ್ರೈ ಫ್ರೂಟ್ಸ್,
ಏನೇನಿದೆ ನೀನು? ಇರಿ ಇರಿ ಇರಿ.
ಲವಂಗ,
ಲವಂಗ,
ಹಾಂ,
ಮೆಣಸು, ಚಕ್ಕೆ, ಗಸಗಸೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್,
ಮೆಣಸು, ಚಕ್ಕೆ, ಗಸಗಸೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್,
ಧನಿಯಾ ಪುಡಿ, ಅರಶಿನ ಪುಡಿ,
ಧನಿಯಾ ಪುಡಿ, ಅರಿಶಿನ ಪುಡಿ, ಗೋಡಂಬಿ, ಬಾದಾಮಿ.
ಗೋಡಂಬಿ, ಬಾದಾಮಿ.
ಹಾಕೋಣ.
Yes!
Yes. Let's put it here. Okay.
Eh, it's it's filling. It's like a volcano.
ಹಾಂ,
It's like a volcano. <laughs>
It's like a volcano.
It's like a big volcano erupting with
What else you like? ನಿನ್ಗೆ ಇನ್ನೇನೇನು ಇಷ್ಟ ಆಗುತ್ತೆ ದಡ್ಡ ಮಾಡೋದು?
um ಇದು
ಹಾಂ.
ಆಮೇಲೆ
ಹ್ಞೂ.
Hmm. Now let's put
ball
ಬಾಲ್ಸ್ ಇದೆ, ಕೈಮಾ ಬಾಲ್ಸು.
uh,
ಇದೇನಿದು? ಇದೇನಿದು? ಏನಿದು?
roasted green chilies.
Roasted green chilies, ಹಸಿಮೆಣಸಿನಕಾಯಿ,
ಹಸಿ ಮೆಣಸಿನ್ಕಾಯಿ. ಹ್ಞೂ.
Now right hand, right hand.
ಅದು ವಾಶ್ ಮಾಡಿದ್ದು, ವಾಶ್ ಮಾಡಿ.
Ah, wash ಆಗಿದೆ.
ಏನಿದು? ಇದೇನಿದು?
Coriander leaves.
ಕೊತ್ತಂಬರಿ.
Coriander leaf.
ಕೊತ್ತಂಬರಿ ಸೊಪ್ಪು. ಹೇಳು.
I don't know Kannada.
ಇಸೆ ಇಸೆ ಏ ಇಸೆ ಕೊತ್ತಂಬರಿ ಸೊಪ್ಪು.
ಕೊತ್ತಂಬರಿ ಸೊಪ್ಪು.
ಹ್ಞೂ. ಸೊ ಇಷ್ಟು ನಾನು ಗ್ರೈಂಡ್ ಮಾಡ್ಕೊಳ್ಬೇಕು, ರೈಟ್?
ಎಸ್.
ಓಕೆ, ಗ್ರೈಂಡ್ ಮಾಡಿ ಬರೋಣ.
Yes.
ಸೊ ಮಿಕ್ಸಿಗೆ ಆಫ್ಟರ್ ಮಿಕ್ಸಿ.
After mixy mix,
ಸೊ ಯಾವ ಥರ ರುಬ್ಕೊಂಡಿದ್ಯಾ ಕಾರ್ತಿಕ್?
ಇದು ತೀರಾ ಲಿಕ್ವಿಡ್ ಆಗಿರಬಾರ್ದು, ಯಾಕಂದರೆ ಚಿಕನ್ ಹಾಕಿ ಮಿಕ್ಸ್ ಮಾಡೋದ್ರಿಂದ ಗಟ್ಟಿಯಾಗೇ ಇರಬೇಕು ಸ್ವಲ್ಪ.
ಹಾಂ. ಸೊ ಕೈಮಾಗೆ ಗಟ್ಟಿಯಾಗಿರಬೇಕು. ಓಕೆ ಓಕೆ. ಸೊ ನೆಕ್ಸ್ಟ್ ಏನಾ?
Next take this out.
ಹ್ಞೂ.
Now his hands are all dirty.
What? You wash this hands, okay?
Yeah.
ನಾವು let's add some boneless chicken ಸ್ವಲ್ಪ ಬೋನ್ಲೆಸ್ ಚಿಕನ್ ಹಾಕೋಣ.
It looks.
ಹಾಂ ಹಾಕ್ಬಿಟ್ಟು ಏನು ಮಾಡ್ತೀಯಾ?
Can I put some?
Yeah
No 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 no.
Why?
ಏನು ಮಾಡ್ತೀಯ ಇವಾಗ ಇದನ್ನ?
ಇದಾ?
ಎಲ್ಲ ಬೋನ್ಲೆಸ್ ಚಿಕನ್ನು
ಹಾಂ.
ಮಿಕ್ಸಿಗೆ ಹಾಕ್ಕೊಳ್ತೀಯಾ?
ಬೋನ್ಲೆಸ್ ಚಿಕನ್ನು.
ಹಾಂ.
ಇವಾಗ ರುಬ್ಬಿಟ್ಕೊಂಡಿರೋ ಖಾರ ಸ್ವಲ್ಪ ಒಂದಿಷ್ಟು ಮಸಾಲ ಹತ್ಕೊಳ್ಳಿ ಅಂಥೇಳಿ ಚಿಕನ್ಗೆ.
ಹ್ಞೂ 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 ಗ್ರೈಂಡ್ ಮಾಡೋದು.
ಗ್ರೈಂಡ್ ಮಾಡಬೇಕು.
ಎಲ್ಲ ಚಿಕನ್ನು ಎಲ್ಲ ಮಸಾಲ ಗ್ರೈಂಡ್ ಮಾಡಬೇಕು.
Oh my god, how are you doing the egg?
ಮಾಡಬೇಕು ಎಲ್ಲ ಮಸಾಲ ಅಲ್ಲ, ಬರೀ
Yes.
What?
How are you? How, why? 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 Why?
ಒಂದು ನಿಮಿಷ ಇರು ಇರು ಹಂಗೆ ತೋರಿಸು ಅಷ್ಟು ಚಿಕನ್ಗೆ ಹತ್ಕೊಳ್ಳೋಕೆ.
Why are you not doing the egg?
ಏನು?
ಚಿಕನ್ಗೆ ಹತ್ಕೊಳ್ಳೋದಕ್ಕೆ ಸ್ವಲ್ಪ ಪುಡಿ ಉಪ್ಪು.
ಉಪ್ಪಾ ಹ್ಞೂ
Yeah, not too much because it doesn't have to taste sweet.
If you add more salt it will taste sweet
<laughs> I mean not salty.
Let's grind it.
Yes, let's try it again. Poopy, quappy, poopy, quappy. I like raw chicken.
so sec- second ಏನು ಮಾಡ್ತೀಯಾ?
ಚಿಕನ್ ಹಾಕಿದ್ದೀನಿ.
ಇನ್ನು ಸ್ವಲ್ಪ ಚಿಕನ್ನು ಅದಕ್ಕೆ ಮಸಾಲ.
ಮಿಕ್ಕಿರೋ ಸ್ವಲ್ಪ ಮಸಾಲ ಹಾಕ್ತೀನಿ.
Daddy, let me stand.
ಹಾಂ. ಮಸಾಲ ಹಾಕಿ
Daddy, can you let me
ಸ್ವಲ್ಪ ಉಪ್ಪು
ಹ್ಞೂ
stand?
ಖಾರ ಹತ್ತೋದಕ್ಕೆ ಅಂದರೆ ಆ ಚಿಕನ್ಗೆ ಖಾರ ಆಗುವಷ್ಟು.
Daddy, can you let me stand?
ವೇಟ್ ಸಂಚಿತ ಹ್ಞೂ
ಇದಕ್ಕೆ ಒಂದು ಎಗ್ ಹಾಕೋಣ.
I want to.
ಇದಕ್ಕೆ
Yeah.
ಹಾಂ.
ಸೊ ಇದಕ್ಕೆ ಹಾಕಿ ಇದು ಗ್ರೈಂಡ್ ಮಾಡಿ ಹಳೆ ಪ್ರೀವಿಯಸ್ ಗ್ರೈಂಡ್ ಮಾಡ್ಕೊಂಡಿರೋದಕ್ಕೆ ಮತ್ತೆ ಮಿಕ್ಸ್ ಮಾಡ್ತೀಯಾ?
ಹೌದು.
Okay.
Okay, this is my daughter is going to break, my little princess.
ಅವಳು ಬ್ರೇಕ್ ಮಾಡಿದ್ರೆ ಫಡಕ್. egg
Shall I break or you'll break?
I will.
ಎಲ್ಲ ಕಡೆ ಎಗ್ ಬ್ರೇಕ್ ಆಗೋಗುತ್ತೆ.
Sanchita, ಅದೇ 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 ಯಾ ಯಾ ಯಾ
ಅವಳೆಲ್ಲ ಕಡೆ ಎಗ್ ಬ್ರೇಕ್ ಮಾಡ್ತಾಳೆ.
ಹ್ಞೂ ಸ್ವಲ್ಪ ಹಾಂ
ಹಾಂ
ಹಾಂ ಬ್ರೇಕ್ it. ಹಾಂ ಬಿಡು ನಾನು ಮಾಡ್ತೀನಿ ಬಿಡು
ಸ್ಪೂನಲ್ಲಿ ಮಾಡಿಸು ಸ್ಪೂನಲ್ಲಿ ಮಾಡಿಸು.
Oh, wait.
It's gone, that's it. ಹಾಂ.
Enough enough.
ಏನೋ I'll make it.
Can I?
You can't do that, you will break it.
Sanchita.
You will break it. ಅವಳು ಹಂಗೆ ಬ್ರೇಕ್ ಮಾಡ್ತಾಳೆ Karthik.
Sanchita, please no.
You should still learn how to break it.
See.
So ಇದು ಮತ್ತೆ ಗ್ರೈಂಡ್ ಮಾಡಿ ಮಿಕ್ಸ್ ಮಾಡ್ಕೊಂಡು ಉಂಡೆ ಮಾಡೋದು ಅಲ್ವಾ?
ಹೌದು.
ಉಂಡೆ ಮಾಡೋದು.
Ah! I'm sitting on my chair, so I can't.
Right.
I can't even balance.
Let's grind this.
Okay.
ಎಣ್ಣೆ ಹಾಕ್ಕೊಂಡು ಉಂಡೆ ಮಾಡ್ತಾ ನಮಗೆ ಎಷ್ಟು ಬೇಕೋ ಹಾಗೆ ಅಷ್ಟು ದಪ್ಪ ಉಂಡೆ ಮಾಡ್ಕೊಳ್ಳೋದು.
ಹ್ಞೂ ಹ್ಞೂ ಓಕೆ. ಏನದ?
I'm sick.
You are sick?
Yeah.
Then why do you eat again uh, chocolates chips and all? ಏನದ ಏನದ ಏನದ? ಏನು ಮಾಡ್ತಾ ಇದ್ದೆ ಇವಾಗ ಸಂಚಿತಾ?
I was helping Daddy.
ಹ್ಞೂ ಆಯಿತಾ?
What kind of help is this?
I'm helping to destroy the onions.
Destroy the onions.
ಹಾಂ ಹ್ಞೂ ಓಕೆ.
<laughs> ಇವಾಗ ಕುಕ್ಕರು.
ಆಯಿಲ್ ಹಾಕ್ತಾ ಇದ್ದೀನಿ ಕುಕ್ಕರ್ಗೆ ಆಯಿಲು.
ಹಾಂ, oil.
Then we put these
ಏ, what's that?
in.
<laughs> What is this?
Okay.
These are chicken balls.
Keema ಉಂಡೆ.
I say chicken.
No no, say keema ಉಂಡೆ, ಕೀಮಾ ಉಂಡೆ.
I I say in English.
No, Say.
Let's be an English channel.
No, ಹೇಳು ಕೈಮಾ ಉಂಡೆನಾ?
Kai Mount
ಹಾಂ, ನಾವು
ಕೈಮಾ ಉಂಡೆ. ಹಾಂ, ಹ್ಞೂ, ಎಣ್ಣೆ.
ಆಯಿಲು
ಹ್ಞೂ, ಆಮೇಲೆ
ಆಯಿಲ್ ಹೀಟ್ ಆಗಿದ ತಕ್ಷಣ ದೊಡ್ಡ
ವಾಟ್ಸ್ ದಿಸ್?
These are onions.
ಈರುಳ್ಳಿ.
ಈರುಳ್ಳಿ.
ಆಮೇಲೆ ಮಸಾಲಾನಾ?
ಇಲ್ಲ ಇಲ್ಲ, ಇರು ಇರು, ನಾನು ಹೇಳ್ತೀನಿ.
ಕೊಬ್ಬರಿ ಏನಕ್ಕಿದು?
ಇಲ್ಲ, ಅಷ್ಟೆ.
ಇದು ಬೇಡ. ಟೊಮಾಟೊ.
ಏನು ಬೇಡ. ಆನಿಯನ್ನು, ಆನಿಯನ್ಗೆ
ಹ್ಞೂ, ಅರಿಶಿನ. Sanchita, what is this?
ಹೋಗೋ ಅರಿಶಿನ ಪುಡಿ.
Ashina. Krishna Puri.
ಹ್ಞೂ, put it that inside.
Okay, ಆಮೇಲೆ
ಹಾಂ ಹಾಂ, ಹಾಕು ಬಿಡು. ಸೊ ಈಗ ಆನಿಯನ್ನು ಸ್ವಲ್ಪ ಫ್ರೈ ಆಗಲಿ.
Huh? Onion fry ಆಗಲೇ.
ಏನ?
ಆನಿಯನ್ ಫ್ರೈ ಆಗಲೇ.
ಹ್ಞೂ, ಆನಿಯನ್ ಫ್ರೈ ಆದಮೇಲೆ ನಿನ್ನ ಹಾಕಿ ಫ್ರೈ ಮಾಡೋಣ.
ಇಲ್ಲ.
ಹಾಂ, ನಿನ್ನ ಹಾಕಿ ಫ್ರೈ ಮಾಡೋಣ.
ನೀನು.
Okay, onion ಸ್ವಲ್ಪ
Okay, twenty eight K G human meat ಹಾಕೋಣ.
ಇಲ್ಲ.
ಹಾಕಣ.
ಇಲ್ಲ.
ಆನಿಯನ್ ಸ್ವಲ್ಪ ಕೆಂಪಗಾದ್ಮೇಲೆ
ಹ್ಞೂ, ಯಾವಾಗ ಮಾಡೋದು ನಾವು, ಯಾವಾಗ ತಿನ್ನೋದು ಅಲ್ವಾ?
After this.
ಹಾಂ,
After this.
ಅಷ್ಟೇ. ಅದೇ ನಿಮ್ಮಿಬ್ಬರನ್ನ ಅಡುಗೆಗೆ ಬಿಟ್ಬಿಟ್ರೆ ನಾವು ಹೊಟ್ಟೆ ಹಸ್ತಿಂದ ಇರ್ಬೇಕು.
Ah, this is burning hot.
What?
This is burning hot.
S. ಇದಾದ್ಮೇಲೆ ಏನಾಗ್ತೀಯಾ?
ಇದಕ್ಕೆ ಈಗ ಮಸಾಲ ಹಾಕೋಣ.
ಈ ಮಸಾಲ.
ಸ್ವಲ್ಪ ಕೆಂಪಗಾಯಿತು ನೋಡಿ, ಆನಿಯನ್ನು ಸ್ವಲ್ಪ ಕೆಂಪಗಾಗಿದೆ.
ಹ್ಞೂ,
So I put the masala which is left over.
Yeah. Oh my god, it's, it's burning like hell.
Okay,
Oh my god! Now Daddy's hands are dirty again. <laughs>
That's how you cook, Nana. You have to use your hands to cook.
Oh. Can I do that one?
Yeah, wait.
Yeah!
so
Daddy, can I do this one? The ball?
later. So ಗಟ್ಟಿ ಮಸಾಲ ಇದೆ.
Huh?
ಸೊ ಇದನ್ನು ಎಷ್ಟು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳೋಣ.
ನಮ್ಗೆ ಎಷ್ಟು ಸಾರು ಬೇಕಾ ಅಷ್ಟು ನೀರು.
ಹಾ. ಅದು ಸ್ಟರ್ ಮಾಡು.
ಹಾಂ,
ಅದು ನೆಕ್ಸ್ಟ್ ಅದು ಸ್ಟರ್ ಮಾಡು.
ಹಾ.
ನಾನು
ಸೊ ಹಾಕಿ ಸ್ಟರ್ ಮಾಡಿ.
ನೋಡಿ.
ಕಲಸಿ ಕಲಸಿ.
ಇದು
ಏನ್ ಏನ್
ನಾನು ಒಂದು ಚೊಂಬು ನೀರು ಹಾಕಿದ್ದೀನಿ.
ಎಲ್ಲಿ ಅನಿಯನ್ ಎಲ್ಲಿ
ಹಾ.
ಸೊ ಆದ್ರೂ ಗಟ್ಟಿ ಇದೆ.
ಅನಿಯನ್
ನಮ್ಮ ಮನೆಯಲ್ಲಿ ಸ್ವಲ್ಪ ಗಟ್ಟಿ ಸಾರು ಯೂಸ್ ಮಾಡೋದ್ರಿಂದ ಸ್ವಲ್ಪ ಗಟ್ಟಿಯಾಗಿ ಮಾಡಿಸ್ಕೊತಾ ಇದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ.
ಉಪ್ಪು ನಿಮ್ಮಪ್ಪ ನೋಡಿ ಎಷ್ಟು ಪ್ಯೂರ್ ಕನ್ನಡ ಮಾತಾಡ್ತಾರೆ.
Sugar
It's not sugar, it's salt.
ಕಲ್ಲುಪ್ಪು ಹಾಕೋತೀನಿ ನಾನು.
ಹೇಳು ಕಲ್ಲುಪ್ಪು.
ಕಲ್ಲಪ್ಪ
No no no, I will put it.
No, You ಬೇಡ.
I will put. ನೋಡಿ, ಒಂದು ಸ್ಪೂನು, ಇನ್ನೊಂದು ಸ್ಪೂನು.
ಆ.
ಬೇಕು ಅಂದರೆ ಟೇಸ್ಟ್ ನೋಡಿಬಿಟ್ಟು ಆಮೇಲೆ ಮತ್ತೆ ಹಾಕೊಳ್ಳಿ.
ರುಚಿಗೆ ತಕ್ಕಷ್ಟು ಉಪ್ಪು. ಏನು ಹೇಳು? ರುಚಿಗೆ
ರುಚಿಗೆ ಆಟ ಚಪಾತಿ ಬಿಟ್ಟು.
ತಕ್ಕಷ್ಟು
ಇದು
ತಕ್ಕಷ್ಟು ಉಪ್ಪು. ಇವಾಗ ಈ ಉಂಡೆ ಎಲ್ಲ ಇದ್ರೊಳಗೆ ಹಾಕೋದಾ?
ಹೌದು.
ಒಂದು ಕುದಿ ಬರ್ಬೇಕಾ?
ಇದು ಫುಲ್ಲು ಒಂದು ರೌಂಡ್ ಕುದಿ ಬರಬೇಕು.
ಹ್ಮ್. ಆಮೇಲೆ chicken keema ball, keema ball,
keema ball ಇಲ್ಲ, ನೀನು ಕೀಮಾ ಬಾಲ್.
ಕೈಮಾ ಉಂಡೆ ಸೇ.
ಕೈಮಾ ಒಂದೇ.
ನನ್ನ ಫೇವ್ರೇಟ್.
ನಂದು ಫೇವ್ರೇಟ್.
ಕುದಿ ಸ್ಟಾರ್ಟ್ ಆಯಿತು.
It's boiling, right?
ಆ
ನಾವು ಏನು ಮಾಡ್ತೀನಿ, ಒಂದು ಸರಿ mix.
ಹಾ. Is smell it, smell it.
Mamma mia.
Right, ನಾವು since it started, ಏನಿದು ಬಾಯ್ಲ್ ಆಗಕ್ಕೆ ಸ್ಟಾರ್ಟ್ ಆಯ್ತಲ್ಲ,
It smells like this.
ಹ್ಮ್.
ಈಗ ಕೈಮಾ ಉಂಡೆ ಹಾಕ್ಕೊಳ್ತಾ ಹೋಗೋಣ.
ಹ್ಮ್, ಹಾಕಿ ಹಾಕಿ ಹಾಕಿ.
ನಾನೇನು ಮಾಡ್ತೀನಿ, ಸ್ವಲ್ಪ ಸಿಮ್ಮಿಗೆ ಇಟ್ಕೋತೀನಿ. ಕೈಗೆ ಸ್ವಲ್ಪ ಆಯಿಲ್ ಹಾಕ್ಕೊಂಡು
Me?
you also rub the hand need to do. ಹ್ಞೂ do it, do it.
ಹ್ಮ್, ಹಾಕದ್ರ ಮೇಲೆ ಅವಳ ಕೈಲಿ ಕೊಡ. ನಿಧಾನಕ್ಕೆ ಹಾಕು. ನಾನು
ನಿಧಾನಕ್ಕೆ ಸೈಡಲ್ಲೇ ಇಡಬೇಕು, ಸೈಡಲ್ಲಿ.
ನೋ ಟಪ್ಪಂತ ಹಾಕ್ಬೇಡ.
ಸಾಕು ಸಾಕು.
ಸಾಕು, ನೀನು ಹಾಕ್ಬೇಡ, ಎಲ್ಲ ಎಗರಿಸ್ಬಿಡ್ತೀಯ. ಸಿ ಲೈಕ್ ದಿಸ್.
Oh.
ಈ ಥರ ಒಂದೊಂದೇ ಉಂಡೆ ಹಾಕ್ಬಿಟ್ಟು ಏನು ಮಾಡಬೇಕು? ಕುಕ್ಕರ್ ಮುಚ್ಚಿಬಿಟ್ಟು
ಕುಕ್ಕರ್ ಮುಚ್ಚಿ ತ್ರೀ ರೌಂಡ್ಸ್ ಕೂಗಿಸ್ಕೊಳ್ಳೋದು ಅಷ್ಟೇ.
ಅಷ್ಟೇ. ತ್ರೀ ರೌಂಡ್ಸ್ ಆದಮೇಲೆ ಕೈಮಾ ರೆಡಿ.
ಕೈಮಾ ರೆಡಿ, ಕೈಮಾ ಸಾರು ರೆಡಿ.
Eh.
ಕೈಮಾ ಸಾರು ರೆಡಿ.
No, I, I.
ಸೊ ಕೈಮಾ ಸಾರು ರೆಡಿ.
Huh.
Ready, let's open.
open.
ಸ್ವಲ್ಪ ಆ ಕಡೆ ಹೋಗು.
ಓಕೆ. <laughs>
ಕೈಮಾ ಸಾರು.
ಏನ್ ಸಾರು?
ಕೈಮಾ ಸಾರು.
ಹಾಂ,
ವಾ,
ಏನ್ ಏನ್ ಸಾರದು? ಕೈಮಾ ಸಾರದು.
ಕೈಮಾ ಸಾರು ಯಾರು ಮಾಡಿದ್ದು?
ಅಪ್ಪ ನಾನು.
ಹೌದಾ?
ಹಾಂ ಅದು ಅಡ್ಡ ನೀನು ಹಂಗೆ ಮಾಡಿದ್ರೆ ಅಲ್ಲಿ ವಿಡಿಯೋ ಮಾಡ್ತಾ ಇರೋದಲ್ವಾ?
ಏಯ್!
You should not do those thing.
Wow Sanchita Sanchita ಏನ್ Sunday special
Sunday special ನಂದು ನನ್ನ ಡ್ಯಾಡಿ ಇದೆ.
ಏನಿದು?
ಮುದ್ದೆ
ಮುದ್ದೆ.
ಇದೇನಿದು?
ಇದು ಕೈಮಾ ಸಾರು.
ವಾವ್.
ಕೈಮಾ ಸಾರು.
ಓಕೆ, ಇರು ಇದು mutton pepper dry. ಹಾಂ
Wow
Mutton pepper dry.
ಇದು liver mutton liver pep dry.
Mutton liver dry.
Chicken pepper dry.
Chicken pepper dry.
And
And ಅನ್ನ.
ಅನ್ನ
ವಾವ್.
ಅಯ್ಯೋ ಅಯ್ಯೋ ಅಯ್ಯೋ. ಓಕೆ.
ಸೊ ನಿಮಗೆಲ್ಲ ನಮ್ಮ ವಿಡಿಯೋ ಇಷ್ಟ ಆಗಿದೆ ಅನಿಸುತ್ತೆ. ಸೊ ಕೈಮಾ ಸಾರು ಚೈ ಟ್ರೈ ಮಾಡಿ, ಬಹಳ ಚೆನ್ನಾಗಿರುತ್ತೆ. ನನ್ನ ಹಸ್ಬೆಂಡ್ ತುಂಬಾ ಚೆನ್ನಾಗಿ ಕುಕ್ ಮಾಡ್ತಾರೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಮರೀದಿರ ಸಬ್ಸ್ಕ್ರೈಬ್ ಮಾಡಿ, ಲೈಕ್, ಶೇರ್, ಕಮೆಂಟ್ ಮಾಡಿ. ನಿಮಗೆ ಇದೇ ರೀತಿ ವೀಡಿಯೋಸ್ಗಳು ಇನ್ನೂ ಹೆಚ್ಚೆಚ್ಚಾಗಿ ನೋಡಬೇಕು ಅಂದರೆ ಯಾವ ರೀತಿ ವೀಡಿಯೋಸ್ ಎಲ್ಲ ಬೇಕು ಅನ್ನೋದನ್ನು ಕಮೆಂಟ್ ಮಾಡಿ. ಆ್ಯಂಡ್ ಹೀಗೆ ನಮ್ಮನ್ನ ಸಪೋರ್ಟ್ ಮಾಡ್ತಾಯಿರಿ. Thank you so much.